ಈಗ ನಮ್ಮ ಜೊತೆ ಮೂವಿ ಡೈರೆಕ್ಟರ್, ಕತೆ, ಚಿತ್ರಕಥೆ, ನಿರ್ಮಾಣ ಅಂತ ಹೇಳ್ತಾರಲ್ಲ, ಸೊ ಎಲ್ಲವನ್ನ ಪುಷ್ಪರಾಜ್ ರೈ ಮಲಾರಬೀಡು ಅವ್ರು ಮಾಡಿರುವಂತದ್ದು. ಸೊ ಅವ್ರು ಏನ್ ಹೇಳ್ತಾರೆ ಮೂವಿ ಬಗ್ಗೆ, ಈ ಥಾಟ್ ಹೇಗ್ ಬಂತು ಅನ್ನೋದನ್ನ ಕೇಳ್ಕೊಂಡು ಬರೋಣ. ಸರ್, ಈಗ ಮೂವಿ ಅಂತ ಈಗ ಕನ್ನಡದಲ್ಲಿ ಮುಗಿತಾ ಇದೆ ಆರಾಟ ಮೂವಿ. ಸೊ ಅದ್ರ ಜೊತೆಗೆ ಈ ಮೂವಿ, ಈ ಕತೆ ಆಗಿರ್ಬೋದು, ಚಿತ್ರಕಥೆ, ನಿರ್ದೇಶನ ಎಲ್ಲ ನಿಮ್ದೇ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವ ರೀತಿ ಆಗುತ್ತೆ, ಯಾವ ರೀತಿ ಎಕ್ಸ್ಪೀರಿಯನ್ಸ್?
ಅಂದರೆ ನಾನೊಂದು ಆರು ಏಳು ವರ್ಷದಿಂದ ಫಿಲ್ಮ್ ಲೈನಲ್ಲಿ ಇದ್ದೇನೆ. ನನಗೆ ನೇಟಿವಿಟಿ ಅಂದರೆ ತುಂಬ ಇಷ್ಟ. ನಾನು ಮೂಲತಃ ಕತೆಗಾರ, ಕತೆ ಬರೆದಿದ್ದೇನೆ, ಊರಿದ್ದೇ ಕತೆ ಎಲ್ಲ ಬರೆದಿದ್ದೆ. ಈ ಐದಾರು ಫಿಲ್ಮ್ಗಳಲ್ಲಿ ಅಸಿಸ್ಟೆಂಟ್ ಆದ ಕಾರಣ ನನಗೆ ಫಿಲ್ಮ್ ಆಫರ್ ಬಂತು. ನನ್ನಲ್ಲಿ ಒಂದು ಕತೆ ಇದೆ, ಮಾಡಿ ಅಂತ ಹೇಳಿದರು. ಕತೆ ಓಕೆ ಇತ್ತು, ನನಗೆ ಇಷ್ಟ ಆಗಿತ್ತು. ಮತ್ತು ನಾನು ಎಲ್ಲ ಎಲಿಮೆಂಟ್ಸ್ಗಳನ್ನು ಸೇರಿಸಿ ಮಾಡಿದೆ.
ಮಾಡಿದ್ರೆ.
ಹಾಂ,
ಸೊ ಅದ್ರ ಜೊತೆಗೆ ಇದು ಜನಕ್ಕೆ ಎಷ್ಟು ರೀಚ್ ಆಗ್ಬೋದು ಅಂತ ಅನಿಸ್ತಾ ಇದೆ?
ಇದು ರೀಚ್ ಆಗ್ಬೋದು. ಯಾಕೆಂದರೆ ಎಲ್ಲ ನೇಟಿವಿಟಿ ಅಂದರೆ ತುಂಬ ಇಷ್ಟ ಜನಗಳಿಗೆ. ಜನಗಳಿಗೆ ನೇಟಿವಿಟಿ ಕೊಡ್ತಾ ಇಲ್ಲ ಈಗ, ಎಲ್ಲ ಬಿಲ್ಡಪ್ ಶಾಟ್ಸ್ಗಳನ್ನೇ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ನೇಟಿವಿಟಿಗೆ, ಇದು ಜೀವನ ಪದ್ಧತಿ ಹೇಗೆ ಮನುಷ್ಯನ, ಅದನ್ನೇ ನಾವು ಅಲ್ಲಿಂದಲೇ ಸ್ಟಾರ್ಟ್ ಮಾಡಿದ್ದು. ಇದು ಇದು ಇಲ್ಲಿ ಬರುವ ಪಾತ್ರಗಳು ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ, ಅದು ಹಂಡ್ರೆಡ್ ಪರ್ಸೆಂಟ್ ಕನೆಕ್ಟ್ ಆಗುತ್ತೆ. ಎಲ್ಲರೂ ಇಂಥವನೊಬ್ಬ ನಮ್ಮ ಹತ್ತಿರದಲ್ಲೇ ಇದ್ದಾನೆ ಅಂದ ಅಂಥ ಅನುಭವ ಆಗುತ್ತೆ. ನಾರ್ಮಲಾಗಿ ತೆರೆದುಕೊಳ್ಳುವ ಕತೆಗಳು, ಅಲ್ಲಿ ಬರುವ ಪಾತ್ರಗಳು ಅದರ ಬುದ್ಧಿಗಳನ್ನು ತೋರಿಸ್ತಾ ಹೋಗುತ್ತೆ. ಅಂಥ ಬುದ್ಧಿಗಳು ಊರಲ್ಲಿ ಎಲ್ಲ ಮಂದಿಗೆ ಇದೆ. ಅದೇ ಆರಾಟ.
ಅದ್ರ ಜೊತೆಗೆ ಈ ಆ, ಕೆಲವೊಂದು ಸಿನಿಮಾ ಅಂತ ಹೇಳಿದಾಗ ಒಂದೊಂದು ಅಭಿರುಚಿ ಇರುತ್ತೆ ಜನರಿಗೆ, ವೀಕ್ಷಕರು ಬರುವಂಥದ್ದು ಕೆಲವೊಂದು ಅಭಿರುಚಿ, ಕೆಲವೊಂದು ಹಾಸ್ಯ ಆಗಿರ್ಬೋದು ಅಥವಾ ರೊಮ್ಯಾನ್ಸ್ ಆಗಿರ್ಬೋದು, ಯಾವುದೋ ಒಂದು ಇಷ್ಟ ಆಗಿ ಬರ್ತಾರೆ. ಈ ಮೂವಿನ ನೋಡ್ಲಿಕ್ಕೆ ಯಾಕೆ ಬರ್ತಾರೆ? ಯಾವ
ಎಲ್ಲ ಎಲಿಮೆಂಟ್ಸ್ಗಳು ಇದರಲ್ಲಿದೆ. ಊರಲ್ಲಿ ಎಲ್ಲ ಥರದ ಮನುಷ್ಯರು, ಹಾಸ್ಯ ಮಾಡುವವರು ಇರ್ತಾರೆ, ದ್ವೇಷ ಮಾಡುವವರು ಇರ್ತಾರೆ, ಶಕುನಿ ಬುದ್ಧಿಯವರು ಇರ್ತಾರೆ. ಎಲ್ಲ ಮಿಕ್ಸ್ಚರ್ ಇಲ್ಲಿ ಮಾಡಿಕೊಟ್ಟಿದೆ. ಸುಂದರವಾದ ಎರಡು ಹಾಡುಗಳನ್ನು ಕೊಟ್ಟಿದ್ದೇವೆ. ಈ ಹಾಡುಗಳು ಈಗಾಗಲೇ ಮೂರು ಲಕ್ಷಕ್ಕಿಂತ ಮೇಲೆ ವ್ಯೂಸ್ ಆಗಿದೆ, ಎಲ್ಲರಿಗೂ ರೀಚ್ ಆಗಿದೆ. ಅದೊಂದು ಧೈರ್ಯವಾಗಿ ಹೇಳಬಲ್ಲೆ, ಜನರಿಗೆ ಇದು ಖಂಡಿತ ರೀಚ್ ಆಗುತ್ತೆ ಅಂತ. Thank you.